ಚುನಾವಣೆ ಬಂತು ಅಂದ್ರೆ narendra modi ಎರಡು ಬಾಂಬ್ ಇಟ್ಕೊಂಡಿರ್ತಾರೆ, ಅದಕ್ಕೆ ಎತ್ತ ಕಡೆ ಹಾಕ್ತಾರೆ ಗೊತ್ತಿಲ್ಲ ಅಂತ ಕೆಪಿಸಿಸಿ ಕಾರ್ಯಾಧ್ಯಕ್ಷ satish jarkiholi ಹೇಳಿದ್ದಾರೆ. ಬೆಳಗಾವಿಯಲ್ಲಿ ಮಾತನಾಡಿದ ಅವರು, ಚುನಾವಣೆ ಬಂತು ಅಂದ್ರೆ narendra modi ಎರಡು ಬಾಂಬ್ ಅನ್ನ ಇಟ್ಕೊಂಡಿರ್ತಾರೆ, ಆ ಬಾಂಬ್ಗಳನ್ನ ಎಲ್ಲಿ ಹಾರಿಸ್ತಾರೆ ಗೊತ್ತಿಲ್ಲ, ಬಳಿಕ ಪಾಕಿಸ್ತಾನದ ಹೆಸರು ಹೇಳಿ ಬಿಡ್ತಾರೆ. ಹೀಗಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಗಟ್ಟಿಯಾಗಿರ್ಬೇಕು, ಎಂತಹ ಶಕ್ತಿ ಬಂದ್ರೂ ಅದನ್ನ ಕಾರ್ಯಕರ್ತರು ನೀಗಿಸ್ಬೇಕು ಅಂತ ಕರೆ ಕೊಟ್ರು.
ಗಟ್ಟಿಯಾಗಿರ್ಬೇಕು. bjp ಎದುರಾಳಿಯವರು ಸುಳ್ಳು ಮಾಡ್ತಾರೆ, ಮತ್ತೆ ಬಂದಾಗ ಪಾಕಿಸ್ತಾನದ ಯುದ್ಧ ಅಂತ ಹೇಳ್ತಾರೆ, ಏನಾರ ಹೇಳ್ತಾರ, ಹೊಸ ಹೊಸ ವಿಚಾರಗಳನ್ನ ತರ್ತಾರ. ಎಲೆಕ್ಷನ್ ಬಂತಂದ್ರೆ modi ಕಡೆ ಎರಡು ಬಾಂಬ್ ಬಿಟ್ಟು ಕೂತಿರ್ತಾನ ನಾವು. ಎರಡು ಬಾಂಬ್ ಬಿಟ್ಟು ಒಂದು ಆ ಕಡೆ ಆಡಿಸ್ತಾರೆ, ಈ ಕಡೆ ಆಡಿಸ್ತಾರೆ, ಎಲ್ಲಿ ಆಡಿಸ್ತಾರೆ ಗೊತ್ತಿಲ್ಲ, ಪಾಕಿಸ್ತಾನ ಅಂತ ಹೇಳ್ಬಿಡ್ತಾರ. ಅದಕ್ಕಾಗಿ.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ನೋಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.